ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನೋಡಿ ನಮ್ಮ ಮನೇಲಿ ನಾನು ನಿನ್ನೆ ಮೊನ್ನೆ ಒಂದು ವಾರದಿಂದ ಮಟನ್ನು ಚಿಕನ್ನು ತಿಂದು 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 ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ನಾನು ನಮ್ಮ ಮನೇಲಿ ಅದನ್ನು ಆಗಲೇ ಆನ್ the way video ಹಾಕಿದ್ದೀನಿ. ಇವತ್ತು ಅದೇ ಹಸಿ ಗೊಜ್ಜನ್ನ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಮ್ಮ ಮನೇಲಿ ಎಲ್ಲರೂ ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಹೇಳಿದ್ದಾರೆ, ಒಂದು ಇಬ್ರಿಗೆ ಬೇಕಂತೆ ಹಸಿ ಗೊಜ್ಜು. ಅದಕ್ಕೆ ನಾನು ಅವತ್ತು ಒಂದು ಟೊಮೊಟೊ ತೊಗೊಂಡಿದ್ದೆ, ಇವತ್ತು 3 ಟೊಮೊಟೊ ತೊಗೋತಾ ಇದ್ದೀನಿ. ಯಾಕೆಂದರೆ ಅವಾಗವಾಗ ಮಾಡ್ತಾಯಿರ್ತೀನಿ ನಾನು ಟೊಮೊಟೊನ. ಟೊಮೊಟೊ ಗೊಜ್ಜು ತುಂಬ ಬೇಜಾರಾಗಿದೆ ನಮಗೂ ಮಟನು ಚಿಕನು ತಿಂದು. ಅದಕ್ಕೋಸ್ಕರ ನೋಡಿ 3 ಮೆಣಸಿಕಾಯಿ ತೊಗೊಂಡಿದ್ದೀನಿ, 3 ಚಿಕ್ಕ ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ, ಒಳಗಡೆ ತೆಗೆದ್ಬಿಟ್ಟು ಆಯಿತಾ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ ಇಷ್ಟು. ಈ ಈರುಳ್ಳಿ ಕಟ್ ಮಾಡಬೇಕು, ವೇಟ್ ಮಾಡಿ. ಸ್ವಲ್ಪ ಇದಕ್ಕೆ ಉಪ್ಪು ಉಪ್ಪು ತೊಗೊಂಡಿದ್ದೀನಿ ನಾನು, ಅದನ್ನು ಕಿವುಚೋಣ. ಏಕೆಂದರೆ ಒಂದು ವಾರದಿಂದ ಸುಮ್ಮನೆ ಬರೀ ಮಟನ್ನು ಚಿಕನ್ ಅಂತ ಊರಲ್ಲಿ ಅದಂತೆ ಇದಂತೆ ಅಂತ ಹಬ್ಬ ಹರಿದಿನ ಅಂದ್ಕೊಂಡು ಅದನ್ನೇ ತಿಂದ್ಬಿಟ್ವಿ. ತುಂಬ ಬೇಜಾರು ಅದನ್ನೇ ತಿಂದರೆ. ಅದಕ್ಕೋಸ್ಕರ ಇವಾಗ ಗೊಜ್ಜು ಮಾಡ್ಕೋತಾ ಇದ್ದೀನಿ, ಹಸಿ ಗೊಜ್ಜನ್ನ. ಹಸಿ ಗೊಜ್ಜು ಅಂದರೆ ತುಂಬ ಇಷ್ಟ ನನಗೆ. ಆದರೆ ಅವಾಗವಾಗ ನಮ್ಮ ಮನೇಲಿ ಮಾಡ್ತಾನೆ ಇರ್ತೀವಿ. ಅವತ್ತು ಒಂದು ವೀಡಿಯೋ ಹಾಕಿದ್ದೀನಿ, ಇವತ್ತು ಸ್ವಲ್ಪ ಕುಯ್ಕೋತಾ ಇದ್ದೀನಿ ಇದನ್ನು. ಹಾಗೆ ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಇದನ್ನು ಬೆಳ್ಳುಳ್ಳಿ ಒಂದು, ಅದೇ ಚಿಕ್ಕ ಚಿಕ್ಕದು ಎರಡು ಪಪ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದಿಲ್ಲ, ಸಿಪ್ಪೆ ಸಮೇತ ಇರಲಿ, ಯಾಕೆಂದರೆ ಟೇಸ್ಟ್ ಬರೋದೇ ಅದರಿಂದ. ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಮಾಡ್ತಾಯಿರ್ತೀನಿ. ಬಿಸಿ ಅನ್ನ ರೆಡಿಯಾಗಿದೆ, ಬಿಸಿ ಬಿಸಿ. ನನಗೂ ಲೇಟ್ ಆಯಿತು ಹೊರಗಡೆ ಹೋಗಿ ಬಂದದ್ದು. ನಮ್ಮ ಅಕ್ಕನಿಗಂತೂ ತುಂಬ ಇಷ್ಟ ಇದು. ಏನಾದರೂ ಮಾಡಿಕೊಡ್ತೀನಿ ಚಿಕನ್ ತರಲ್ಲ ಅಂತಂದಿದ್ದಕ್ಕೆ ಬೇಡ ಬೇಡ ಹಸಿ ಗೊಜ್ಜು ಕಿವುಚಮ್ಮ ಅಂತು. ಅದಕ್ಕೆ ನನಗೆ ಹಸಿ ಗೊಜ್ಜು ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಕುಯ್ತಾ ಚಿಪ್ತಾ ಇದ್ದೀನಿ ನೋಡಿ. ಈ ಥರ ಕೈಯಲ್ಲಿ ಮಾಡ್ಕೋಬೇಕು, ಕೈಯಲ್ಲೇ ಮಾಡಿಕೊಂಡ್ರೆ ತುಂಬ ಟೇಸ್ಟ್.
ಮನೇಲಿ ಮಕ್ಳುಗಳಿಗೆ ಅಂದರೆ ಒಂದು ಮೆಣಸಿನ್ಕಾಯಿ ಹಾಕಬೇಕು, ಮಕ್ಳುಗಳು ತಿಂತಾರೆ, ಚೆನ್ನಾಗಿರುತ್ತೆ. ಅಂದರೆ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲದೆ ತೊಗೊಳ್ಳಿ, ಇದು ನಾವು ಖಾರ ಇರೋದು ತೊಗೊಂಡಿದ್ದೀನಿ, ನಾಟಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಊರಿಗೆ ಹೋಗಿದ್ನಲ್ಲ, ಊರಲ್ಲಿ ಸ್ವಲ್ಪ ಹೊಲದ ಹತ್ರ ಬೆಳೆದಿತ್ತು. ಅದು ನಮ್ಮ ಹೊಲ ಅಲ್ಲ, ಬೇರೆಯವ್ರ ಹೊಲ, ಬೇಜಾರು ಮಾಡ್ಕೋಬೇಡಿ. ಆ ಕಡೆ ಹೋಯ್ತೀವಲ್ಲ, ಆವಾಗ ಕಿತ್ಕೊಂಡು ಬಂದಿದ್ದೀನಿ. ಚೆನ್ನಾಗಿದೆ. ಈ ಥರ ಚೆನ್ನಾಗಿ ಹಿಚ್ಕಬೇಕು ಕೈಯಲ್ಲೇ. ನೋಡಿ, ಈ ಥರ ಹೆಚ್ಕೋಬೇಕು ಚೆನ್ನಾಗಿ, ಅದರಲ್ಲೇ ಬರಬೇಕು ರಸ ಟೊಮೊಟೊದು. ಇಲ್ಲೇ ಘಾಟ್ ಹೊಡಿತೈತೆ ಮೆಣಸಿನ್ಕಾಯಿ, ತುಂಬ ಖಾರ ಇದೆ. ಬಿಸಿ ಅನ್ನಕ್ಕೆ ಭರ್ಜರಿಯಾಗಿರುತ್ತೆ. ಏನು ನಂಚ್ಕೊಳ್ಳೋಕೆ ಏನು ಬೇಡ, ಬಿಸಿ ಬಿಸಿ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಈರುಳ್ಳಿ ಮಿಕ್ಸ್ ಮಾಡ್ಕೋಬೇಕು ಇದ್ರ ಜೊತೆಗೆ. ನೋಡಿ ಹಿಂಗೆ ಇವತ್ತು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 3 ಟೊಮೊಟೊ. ಬಂದಿದ್ದು ಸ್ವಲ್ಪ ಲೇಟಾಗಿತ್ತಲ್ಲ, ಮಧ್ಯರಾತ್ರಿ ಎಲ್ಲ ಊರಿಂದ, ಅದರಿಂದ. ಈಗ ಇದ್ರ ಜೊತೆಗೆ ಈರುಳ್ಳಿ ಹಾಕೊಬಿಡೋಣ. ಏನಪ್ಪ ಯಾವಾಗಲೂ ಹುಡುಗಿ ಬರೀ ಟೊಮೊಟೊ ಗೊಜ್ಜೆ ಮಾಡ್ತಾಳೆ ಅಂತ ತಿಳ್ಕೊಬೇಡಿ. ನನಗೆ ಗೊಜ್ಜು ಅಂದರೆ ತುಂಬ ಇಷ್ಟ. ಬೇರೆ ಏನೇ ತಿನ್ನಿ, ಮಟನ್ ಚಿಕನ್ ಏನಾದರೂ ತಿನ್ನಿ, ಅದರಲ್ಲಿ ಇದನ್ನು ತಿನ್ನುವಷ್ಟು ತೃಪ್ತಿ ಯಾವುದ್ರಲ್ಲೂ ಇರಲ್ಲ. ನಿಮ್ಮ ಮನೆಗಳಲ್ಲಿ ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೀವು ಆರಾಮಾಗಿ ಊಟ ಮಾಡ್ಬೋದು, ಜಾಸ್ತಿ ಊಟ ಮಾಡ್ತೀರ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಇದಕ್ಕೊಂಚೂರು ನೀರು ಹಾಕೊಳ್ಳುವ. ಗೊಜ್ಜು ರೆಡಿ, ಬಿಸಿ ಬಿಸಿ ಅನ್ನ. ಫ್ರೆಂಡ್ಸ್, ಬಿಸಿ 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 ಅನ್ನ ಊಟ ಮಾಡೋಣ ಈಗ. ಬಿಸಿ ಅನ್ನ.
ಎಲ್ಲ ಕ್ಲೀನಾಗಿದೆ, ಸುಡ್ತಾ ಐತೆ ಎಲ್ಲ. ನೋಡಿ, ಬಿಸಿ ಬಿಸಿ ಅನ್ನ, ಬಿಸಿ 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 ಗೊಜ್ಜು. ನನಗಂತೂ ತುಂಬ ಇಷ್ಟಪ್ಪ ಈ ಗೊಜ್ಜು. ಜೊತೆಗೆ ಒಂದು ಆಮ್ಲೆಟ್ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಊಟ. ಎಷ್ಟು ಊಟ ಮಾಡ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಸಖತ್ತು ಚೆನ್ನಾಗಿದೆ. ಸಾರಿ, ಸೂಪರಾಗಿದೆ. ಬಿಸಿ ಅನ್ನಕ್ಕೆ ಗೊಜ್ಜು ಅದ್ಭುತ. ಕೆಲವರು ಹಬ್ಬಗಳಲ್ಲಿ, ಹರಿದಿನಗಳಲ್ಲಿ ಎಷ್ಟೇ ಶ್ರೀಮಂತರಾಗಿದ್ರು ಒಂದು ಸತಿ ಇದನ್ನು ಊಟ ಮಾಡಿದ್ರೆ ಸಖತ್ತಾಗಿರ್ತದೆ. ಏಕೆ ಅಂದರೆ ಊಟದಲ್ಲಿ ಈ ಥರ ಎಲ್ಲ ತಿಂದು ಅಭ್ಯಾಸ ಇರೋರಿಗೆ ಇದು ಮೃಷ್ಟಾನ್ನ ಭೋಜನನೇ, ಮಟನ್ ಚಿಕನ್ಗಿಂತ ಸೂಪರಾಗಿರುತ್ತೆ. ನಮ್ಮ ಮನೇಲಿ ನಾವು ತುಂಬಾ ಊಟ ಮಾಡ್ತೀವಿ. ನಮ್ಮ ಅಕ್ಕ ತಂಗಿರೆಲ್ಲ, ಎಲ್ಲ ನಮ್ಮ ಫ್ಯಾಮಿಲಿ ಫುಲ್ಲು. ಆಗಲೇ ಮೂಗಲ್ಲಿ ನೀರು ಬರ್ತೈತೆ ಖಾರಕ್ಕೆ, ಸಿಕ್ಕಾಪಟ್ಟೆ ಖಾರ ಇದೆಯಲ್ಲ, ಆದ್ದರಿಂದ ಮಟನ್ನು ಚಿಕನ್ನು ಬೇಡ, ಪಕ್ಕಕ್ಕಿಡಿ. ಈ ಥರ ಊಟ ಮಾಡಿ, ಆರೋಗ್ಯದ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಏನಪ್ಪ ಅಂದರೆ ಬೇಗ ಆರೋಗ್ಯ ಆಗುತ್ತೆ, ತುಂಬ ಬೇಗ ಆರೋಗ್ಯ ಆಗುತ್ತೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಯಾರು ಸಬ್ಸ್ಕ್ರೈಬರ್ ಆಗಿರೋ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. Thank you.